ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Prachi Foodsಗೆ ಸ್ವಾಗತ. ಈ ಬಿಸಿಲಿಗೆ ತಂಪಾದ ಮಜ್ಜಿಗೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಅದರಲ್ಲೂ ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಕುಡಿದ್ರೆ ಸಖತ್ ಮಜಾ ಇರುತ್ತೆ. ಆದರೆ ನಾನಿವತ್ತು ಮಸಾಲೆ majjigeanna ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಒಂದ್ಸಾರಿ ಟ್ರೈ ಮಾಡಿ. ಮೊದಲಿಗೆ ಒಂದು ಕಪ್ ಅಕ್ಕಿನ ಚೆನ್ನಾಗಿ ತೊಳೆದು ಅದಕ್ಕೆ 3 ಲೋಟ ನೀರು, ಸ್ವಲ್ಪ ಉಪ್ಪು ಹಾಕಿ 4-5 ವಿಷಲ್ ಕೂಗಿಸಿ ಮೆತ್ತಗೆ ಅನ್ನ ಮಾಡೋದಕ್ಕೆ ಇಟ್ಕೊಳ್ಳಿ. ಇನ್ನೊಂದು ಪಾತ್ರೆಗೆ ಗಟ್ಟಿ ಮೊಸರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ನೀರು ಹಾಕಿ ಮಜ್ಜಿಗೆ ಕಡೆದು ಇಟ್ಕೊಳ್ಳಿ. ನಂತರ ಕುಟ್ಟಾಣಿಯಲ್ಲಿ ಒಂದು ಗಡ್ಡಿ ಬೆಳ್ಳುಳ್ಳಿ, ಕರಿಬೇವು, ಒಂದು ಹಸಿಮೆಣಸಿನಕಾಯಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಇಂಚು ಶುಂಠಿ ಹಾಕಿ ಸಣ್ಣದಾಗಿ ಜಜ್ಜಿ ಇಟ್ಕೊಳ್ಳಿ. ಕುಟ್ಟಾಣಿ ಇಲ್ಲದಿದ್ದರೆ ನೀವು ಮಿಕ್ಸಿ ಜಾರ್ನಲ್ಲೂ ಇದನ್ನು ನೀರು ಹಾಕದೆ ಪೇಸ್ಟ್ ಮಾಡ್ಕೋಬಹುದು. ನಂತರ ಈ ಪೇಸ್ಟ್ನ ಕಡೆದು ಇಟ್ಕೊಂಡಿರೋ ಮಜ್ಜಿಗೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಕುಕ್ಕರ್ ಸ್ವಲ್ಪ ಆರಿದ ನಂತರ ಬಿಸಿ ಇರೋ ಅನ್ನನ ಒಂದು ಪಾತ್ರೆಗೆ ಹಾಕಿ ಸ್ಪೂನಿಂದಾನೇ ಪ್ರೆಸ್ ಮಾಡಿ ಮೆತ್ತಗೆ ಮಾಡಿ ಇಟ್ಕೊಳ್ಳಿ. ಅನ್ನದ ಅಗಳು ಕಾಣದೇ ಇರೋ ಥರ ಉಂಡೆ ಥರ ಮಾಡ್ಕೊಳ್ಳಿ. ನಂತರ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆ ಮಜ್ಜಿಗೆ ಹಾಕಿ ಗಂಟು ಇರದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಶ್ಯಕತೆ ಇದ್ದರೆ ಇನ್ನೂ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಜಿ ಥರ ಮಾಡಿ ಇಟ್ಕೊಳ್ಳಿ. ಅನ್ನ ಮತ್ತು ಮಜ್ಜಿಗೆಗೆ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ನಂತರ ಇದಕ್ಕೆ ಒಗ್ಗರಣೆ ಕೊಡೋದಕ್ಕೆ ಒಂದು ಒಗ್ಗರಣೆ ಪ್ಯಾನ್ಗೆ ಎಣ್ಣೆ ಹಾಕಿ ಅದು ಬಿಸಿಯಾದ ನಂತರ ಅದಕ್ಕೆ ಸಾಸಿವೆ, ಕರಿಬೇವು, ಒಣಮೆಣಸಿನಕಾಯಿ, ಇಂಗು ಹಾಕಿ ಅದನ್ನು ರೆಡಿ ಮಾಡಿ ಇಟ್ಟಿರೋ ಮಜ್ಜಿಗೆ ಅನ್ನಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದ majjigeanna ರೆಡಿ. ಒಂದ್ಸಲ ಇದನ್ನು ಮಾಡಿ ರುಚಿ ನೋಡಿ, ಖಂಡಿತ ಬೇಸಿಗೆ ಅಷ್ಟೇ ಅಲ್ಲ ಚಳಿಗಾಲದಲ್ಲೂ ಇಷ್ಟಪಡ್ತೀರ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ subscribe ಮಾಡಿ, ಕಮೆಂಟ್ ಮಾಡಿ. Thank you.